ನಮಸ್ಕಾರ ವೀಕ್ಷಕರೇ ಯುಟಿವಿ ನ್ಯೂಸ್ ಗೆ ಸ್ವಾಗತ ನಾನು ರೋಹಿತ್ ಪವಾರ್ ಗೊತ್ತಿದೆ ಬಿಡಿ ಸಂಸ್ಥೆ ಡಿಎಂ ಡಿ ಯೂನಿವರ್ಸಿಟಿಯಲ್ಲಿ ಡಿ ಎಂ ಪಾಟೀಲ್ ಮೆಡಿಕಲ್ ಕಾಲೇಜಿನಲ್ಲಿ ನಾವು ಹತ್ತು ಪರ್ಸೆಂಟ್ ಸೀಟ್ಸ್ ಕೊಡ್ತಿದ್ವಿ ಅಂದರೆ ಪ್ರತಿ ವರ್ಷ ಹದಿನೈದು ಬಡ ವಿದ್ಯಾರ್ಥಿಗಳಿಗೆ ಒಂದು ರೂಪಾಯಿ ಫೀ ಇಲ್ಲಾದರೆ ಅಡ್ಮಿಷನ್ ಕೊಡ್ತಿದ್ವಿ ಕೇಂದ್ರ ಸರ್ಕಾರ ನೀಟ್ ಬಂದ ಮೇಲೆ ಆ ಒಂದು ಇದನ್ನು ಡಗದಾಕಿ ಅಂತ ನಾನು ಕೊಡಲಿಕ್ಕೆ ಬರೋದಲ್ಲ ಅಂತ ಡಿಸ್ಕಿಶನ್ ಮೇಲೆ ಬಡವರಿಗೆ ಬರ್ವರಿಗೆ ಕೊಡುವಂಥದ್ದು ನೀಟ್ ರ್ಯಾಂಕಿಂಗ್ ಮಾಡ್ತು ಈಗ ನಾನು ಆ ದಿನದಿಂದ ವಿಚಾರ ಮಾಡಿದೆ ಇವತ್ತು ವಿಜಯಪುರ ಜಿಲ್ಲೆ ಜನ ಮಕ್ಕಳು ಯಾರಿರ್ತಾರೆ ಪಾಪ ಕೂಲಿ ಕಾರ್ಮಿಕ ಮಕ್ಕಳು ಅವ್ರು ಯಾರಿಗೆ ಇವತ್ತು ಸರ್ಕಾರದಲ್ಲಿ ಸರ್ಕಾರಿ ಸೀಟು ಗೌರ್ಮೆಂಟ್ ಕಾಲೇಜಿನ ಆಗಲಿ ಅಥವಾ ಖಾಸಗಿ ಕಾಲೇಜಿನವರೇ ಆಗಲಿ ಆ ಸರ್ಕಾರಿ ಸೀಟ್ ಕೊಟ್ಟಿದ್ರು ಕೂಡ ಅದು ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಖರ್ಚು ಬರ್ತದೆ ಪ್ರತಿ ವರ್ಷ ಅದನ್ನು ಕೂಡ ಶಕ್ತಿ ಇರಲಿಲ್ಲ ಈಗ ನೋಡಿ ಉದಾಹರಣೆಗೆ ಪಾಪ ತಂದೆ ಇಲ್ಲ ತಾಯಿ ಕೂಡ ವಾರದಲ್ಲಿ ಪಾಪ ಅಂತ ಕರ್ಕೊಂಡ್ಬಂದ್ರೆ ಹೀಗಾಗಿ ಅಂತ ವಿದ್ಯಾರ್ಥಿಗಳು ಏನು ಬಡವರು ಇದಾರೆ ಆ ಬಡವರು ಯಾರು ಸರ್ಕಾರಿ ಮೆಡಿಕಲ್ ಕಾಲೇಜಲ್ಲಿ ಆಗಲಿ ಖಾಸಗಿ ಮೆಡಿಕಲ್ ಕಾಲೇಜಲ್ಲಿ ಆಗಲಿ ಸರ್ಕಾರಿ ಸೀಟ್ ಯಾರು ಕಟ್ಕೊಂಡಿರ್ತಾರೆ ಸರ್ಕಾರಿ ಶೀಟ್ ಮಾಡ್ಕೊತದೆ ಅವ್ರಿಗೆ ಲಕ್ಷ ಎರಡು ಲಕ್ಷ ರೂಪಾಯಿ ಖರ್ಚು ಪ್ರತಿ ವರ್ಷ ಖರ್ಚು ಬರ್ತದೆ ಅಲ್ಲಿ ಟ್ಯೂಷನ್ ಫೀ ಆಗಲಿ ಹಾಸ್ಟೆಲ್ಲು ಮೆಸ್ಸು ಬಟ್ಟೆ ಆಮೇಲೆ ಬುಕ್ಸು ಹೀಗಾಗಿ ಅದನ್ನು ನಮ್ಮ ಪ್ರೊಫೆಸರ್ ಕುಲ್ಕರ್ಣಿಯವ್ರನ್ನ ರಂಗೇಂದ್ರ ಕುಲಕರ್ಣಿಯವ್ರಿಗೆ ಅವರೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಅವ್ರಿಗೆ ಪ್ರತಿ ವರ್ಷ ಯಾಕಂದ್ರೆ ನಾಳೆ ಬಗ್ಗೆ ನಾವು ಫೀ ಕೊಟ್ಟಿವಂದ್ರೆ ಮೆಸ್ ಬಿಲ್ ಕಟ್ಟೋಂಥದ್ದು ಶಕ್ತಿ ಇರೋಂಗಿಲ್ಲ ಹಾಸ್ಟೆಲ್ ಫೀ ಕಟ್ಟೋಂಥದ್ದು ಶಕ್ತಿ ಇರೋಲ್ಲ ಅದಕ್ಕೆ ಪಾಪ ಅವರು ಅಲ್ಲಿ ಪರಿಸ್ಥಿತಿ ಆಗಬಾರ್ದು ಅಂತ ತಿಳ್ಕೊಂಡು ಕಂಪ್ಲೀಟ್ ಒಂದು ಫೀಸ್ ಪ್ಯಾಕೇಜ್ ಮಾಡಿ ಅವರಿಗೆ ಟ್ಯೂಷನ್ ಫೀ ಆಗಲಿ ಹಾಸ್ಟೆಲ್ ಫೀಸ್ ಆಗಲಿ ಮಸ್ ಫೀಸು ಪ್ಲಸ್ ಬುಕ್ಸು ಎಲ್ಲ ಕೊಡಿ ಒಂದು ರೀಸನಬಲ್ ಅಮೌಂಟ್ವ್ರಿಗೆ ಒಂದು ಸ್ವಲ್ಪ ಖರ್ಚಿಗೂ ಕೂಡ ಕೊಡುವಂಥದ್ದು ಮಾಡ್ತೀವಿ ಸೊ ಸಾಮ್ ಸ್ವಾವಲಂಬನಿಂದ ಅವ್ರು ಯಾರು ಮುಂದೆ ಕೈಗೊಳ್ಳುವಂಥ ಪರಿಸ್ಥಿತಿ ಬರೋದಲ್ಲ ಅಥವಾ ಕ್ಯೂ ಪಾಪವು ಬಳಲಿಕ್ಕೆ ಅದು ಆಗೋದಲ್ಲ ಇದೊಂದು ಇದನ್ನು ನಾನು ಪ್ರತಿ ವರ್ಷ ಒಂದು ಹತ್ತನೇನು ವಿದ್ಯಾರ್ಥಿಗಳಿಗೆ ಎಂಟು ಹತ್ತು ಹದಿನೈದು ಅದನ್ನ ಮಾಡ್ಕೊಂಡಿದ್ವಿ ಹೀಗಾಗಿ ಇದೊಂದು ಬೇಡ್ ಸಂಸ್ಥೆಯಿಂದ ಈ ಬಡ ಮಕ್ಕಳಿಗೆ ಸಹಾಯ ಮಾಡುವಂಥದ್ದು ಒಂದು ಜಿಲ್ಲೆ ಬಿಜೆಪಿ ಜಿಲ್ಲೆ ಜೊತೆ ಸರ್ ಇವತ್ತು ರಾಜ್ಯಾದ್ಯಂತ ಬಿಜೆಪಿ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಅದು ಮಾಡಲಿಲ್ಲ ಅವ್ರ ಪೀರಿಯಡ್ನಾಗೂ ಮಾಡಿದ್ರು ಅವಾಗ ಯಾಕೆ ಮಾಡಲಿಲ್ಲ ಹೋರಾಟ ಅವ್ರ ಪೀರಿಯಡ್ನಾಗೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ ಅವ್ರ ಪೀರಿಯಡ್ನಾಗೂ ಗೆಜೆಟ್ ನೋಟಿಫಿಕೇಷನ್ ಇತ್ತು ಏನು ರೀ ಅವ್ರ ಸರ್ಕಾರದಾಗೂ ಗೆಜೆಟ್ ನೋಟಿಫಿಕೇಷನ್ ಇತ್ತು ಅವ್ರು ಸು ಕೂಡ ನೋಟಿಸ್ ಕೊಟ್ಟಿದ್ದಾರೆ ಅವ್ರ ಪೀರಿಯಡ್ನಾಗೂ ಕೂಡ ಒಂಬತ್ತು ನಂಬರ್ ಹನ್ನೊಂದು ನಂಬರ್ ವಕ್ ತಪ್ಪು ಮಾಡಿದ್ರೆ ನಾವು ಅದನ್ನು ವಕ್ ಕೊಟ್ಟು ಹೇಳಿದ್ದೀವಿ ಮನೇನೂ ಕೂಡ ಪ್ರೊಟೆಕ್ಟ್ ಮಾಡೋಂಗಿಲ್ಲ ವಾಕ್ ಭಾಳಷ್ಟು ತಪ್ಪು ಮಾಡಿದಾವೆ ಅದೇ ಯಾವುದು ಮಾತಿಲ್ಲ ಎಲ್ಲೆಲ್ಲಿ ವಕ್ ತಪ್ಪು ಮಾಡಿದೆ ಅದನ್ನು ಸರಿಪಡಿಸಲಿಕ್ಕೆ ನಾನು ಈಗ ಟಾಸ್ಕ್ ಫೋರ್ಸ್ ಕಮಿಟಿ ನಮ್ಮ ಜಿಲ್ಲೆಯಂತೂ ಮಾಡಿದ್ದೀನಿ ಮುಖ್ಯಮಂತ್ರಿಗಳಿಗೂ ಕೂಡ ಮನೆ ಕೂಡ ಹೇಳಿದ್ದೀವಿ ಎಲ್ಲಿ ವಕ್ಗಳು ತಪ್ಪು ಮಾಡಿದಾವೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ವಿ ಆರ್ ನಾಟ್ ಪ್ರೊಟೆಕ್ಟಿಂಗ್ ವಾಕ್ ಮತ್ತು ವಕ್ ಬರೀ ಕೇವಲ ಹಿಂದೂಗಳ ಆಸ್ತಿ ಅಲ್ಲ ಮುಸ್ಲಿಮರ್ಗ ಅನೇಕ ಆಸ್ತಿಗಳು ಆದರೆ ಬಿ ಜೆ ಪಿಯವ್ರು ಕೇಳೋದಿಷ್ಟೇ ನೀವು ಇಷ್ಟು ಎಪ್ಪತ್ನಾಲ್ಕರಿಂದ ನಿರ್ಲೀತಾರ ನೀವು ಮ್ಯಾನಿಫೆಸ್ಟೋದಾಗ ಯಾಕೆ ಹಾಕಿದ್ರಪ್ಪ ನೀವು ಎರಡು ಸಾವಿರದ ಹದಿನಾಲ್ಕರಾಗ ಮ್ಯಾನಿಫೆಸ್ಟೋದಾಗ ಹಾಕಿದ್ರಿ ಶುಭ ಕರಂದ್ಲಾಜೆ ಪಾರ್ಲಿಮೆಂಟ್ನಾಗ ಕ್ವಶನ್ ಕೇಳಿದ್ದಕ್ಕೆ ಮೈನಾರಿಟಿ ಆಫೇರ್ಸ್ ಮಿನಿಸ್ಟರ್ನ ಹಕ್ಕಿ ಅವ್ರ ಉತ್ತರ ಕೊಟ್ಟ್ರಿ ಹೋಗಿತ್ತು ನಿಮ್ಮದು ಹೋರಾಟ ರಾಜಕೀಯ ಪ್ರೇರಿತ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎರಡು ದಿವಸ ಕುಂಭಕರ್ಣ ನಿಧಿ ಮಾಡಿರುತ್ತೆ ನಾವು ನೀವು ಇದ್ದಾಗ ಯಾಕೆ ಮಾಡಲಿಲ್ಲ ಇದ್ರಲ್ಲ ಕೇಂದ್ರ ಸರ್ಕಾರ ನಿಧಿ ಅದ ಹತ್ತು ವರ್ಷ ಕೇಂದ್ರ ಸರ್ಕಾರ ಅದ ಟೂ ತೌಸಂಡ್ ಫೋರ್ಟೀನ್ ಟು ಟ್ವೆಂಟಿ ಫೋರ್ ಮಾಡೋದು ಇರಲಿ ನೀವು ಅದಕ್ಕೆ ಸಪೋರ್ಟ್ ಮಾಡಿದ್ದೀರಿ ಮ್ಯಾನಿಫೆಸ್ಟೋದಾಗ ಹಾಕಿದ್ದೀರಿ ಫ್ಲೋರ್ ಆಫ್ ದ ಹೌಸ್ ಉತ್ತರ ಕೊಟ್ಟಿದ್ದೀರಿ ಲೋಕಸಭೆಯಲ್ಲಿ ಇಲ್ಲಿ ಬಂದು ನಾಟಕ ಮಾಡ್ತೀವಿ ಸರಿ ವಿಜೇಂದ್ರ ಅವರು ಯತ್ನಾಳ್ ಕ್ರೆಡಿಟ್ಗೋಸ್ಕರ ಇದು ನಡೀತಿದೆ ಅಂತ ಹಂಗೆ ಹೇಳಿದ್ರು ಆ ವಿಜೇಂದ್ರನ ತೆಗಿಬೇಕಂತಾರ ಇವ್ರಿಗೆ ಊರು ತೆಗಿಬೇಕಂತಾರೆ ಒಟ್ಟಾರೆ ಅವರವರ ರಾಜಕೀಯ ಇಬ್ಬಂದರಾಗಿ ಬಿಟ್ರಮ್ಮ ಸರ್ ಮೂರು ಉಪ ಮತ್ತು ಮಹಾರಾಷ್ಟ್ರ ನಾವು ಆಶಾ ಆಶಾಭಾವನೆ ಹೊಂದಿದ್ದೀವಿ ಮಹಾರಾಷ್ಟ್ರದ ಜಾರ್ಖಂಡ್ನಲ್ಲಿ ಎರಡು ಕಡೆ ಪಕ್ಷಕ್ಕೆ ಇವತ್ತು ಬಹುಮತ ಬರ್ತದೆ ಸರ್ಕಾರ ರಚನೆ ಮಾಡ್ತಿರೋದು ಆಶಾಭಾವನೆ ಬಂದಿದ್ದೀವಿ ಅದನ್ನ ಬೇರೆ ಅಮೆರಿಕ ಇದ್ರೆ ವಾರಂಟಿ ರಚನೆ ಇದೆ ಸರ್ ಆಯ್ತು ಯಾರು ತಪ್ಪಿಸ್ ಮಾಡಿರ್ತಾರೆ ಅವ್ರ ಬೇಗ ಕ್ರಮ ಆಗ್ತದೆ ಯಾರ್ದು ಯಾರು ಪ್ರೊಟೆಕ್ಟ್ ಮಾಡೋದು ಪ್ರಶ್ನೆ ಬಂದಿಲ್ಲ ಈಗ ಯಾರು ತಪ್ಪು ಮಾಡ್ತಾರೆ ಅವ್ರು ಯಾರೇ ಇರಲಿ ಇರಲಿ ಬೇರೆ ಯಾರೇ ಇರಲಿ ಅವ್ರ ಮೇಲೆ ಸ್ವಾಭಾವಿಕವಾಗಿ ಅದು ಅದು ಅವ್ರಿಗೆ ಶಿಕ್ಷೆ ಆಗಬೇಕು ಅಥವಾ ಕ್ರಮ ಆಗಬೇಕು लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए साथ में बेल आइकॉन को भी क्लिक कीजिए साथ ही साथ लाइक शेयर और कमेंट करना ना भूलिए